ನಮಸ್ಕಾರ ಕರ್ನಾಟಕ ವಿ ವೀಕೆಂಡ್ ವಿತ್ ರಮೇಶ್ ನೋಡಿದ್ರೀಕೆಂಡ್ ವಿತ್ ಜಗದೀಶ್ ಇದು ಓಕೆ ವೀಕೆಂಡ್ ವಿತ್ ಜಗದೀಶ್ ಅಲ್ಲಿ ಒಂದು ಸಣ್ಣ ಪ್ಲೇ ಒಂದು ಸಣ್ಣ ನಾಟಕವನ್ನ ನಿಮ್ಮ ಮನೋರಂಜನೆಗೋಸ್ಕರ ಮಾಡ್ತಾ ಇದ್ದೀವಿ ಓಕೆ ಇದರಲ್ಲಿ ಯಾರನ್ನು ಕೂಡ ಇಮಿಟೇಟ್ ಮಾಡುವಂತ ಅವಶ್ಯಕತೆ ಇಲ್ಲ ಇದೊಂದು ಸಣ್ಣ ಪ್ಲೇ ಒಂದು ನಾಟಕ ನಾಟಕ ಅಂದ್ಕೊಳ್ಳಿ ಒಂದು ಪ್ಲೇ ಅಂತ ಅಂದ್ಕೊಳ್ಳಿ ಜಸ್ಟ್ ಡೂಯಿಂಗ್ ಎ ಪ್ಲೇ ವೀಕೆಂಡ್ ವಿತ್ ರಮೇಶ್ ಆಯ್ತು ಈಗ ವೀಕೆಂಡ್ ವಿತ್ ಜಗದೀಶ್ ಒಂದು ಎಂಟರ್ಟೈನ್ಮೆಂಟ್ ಪ್ಲೇ You can play in the enjoy enjoy, comment, okay? and how I look, you should also tell this. okay? Thanks a lot, Start! Hey, Bima! How I ಬಾ ಹಾಕಿಬಿಟ್ಟು ಬರೋ ಕೆಲಸ ಇದನ್ನ ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕು ನಿಮ್ಮ ಅಣ್ಣನೂ ಒಳ್ಳೆ ಕೆಲಸ ಮಾಡ್ತಾವಣೆ ನೀನು ಒಳ್ಳೆ ಕೆಲಸ ಮಾಡ್ತಾ ಇದ್ಯಾ ಏನೋ ಹುಡುಗರು ಆ ಹುಡುಗ ತಗೊಂಡೋಗಿ ಬೆಟ್ಟದಲ್ಲಿ ಪೊಲೀಸ್ ಪೊಲೀಸರಿಗೆ ಯಾರು ಎದುರ್ಬೇಕಾಗಿಲ್ಲ ನಾನೇ ಸರ್ಕಾರ ನಾನೇ ಸರ್ಕಾರ ಏನ್ ಎದುರ್ಬೇಕಾಗಿಲ್ಲ ಹೇಳು ಏನ್ ಅಪ್ಪ ಏನೋ ಮುಂಚೆಲ್ಲ ಬಿಸಾಕಿದ್ಯಾರು ಬಡ ಪೊಲೀಸರು ಅಂತ ಕಟ್ಟಿಡರೆ ಏನು ಮಾಡೋಣ ಮೂರಿಕಂತ ಜಾಸ್ತಿನೇ ಆಗಿದೆ ಇಷ್ಟಕ್ಕೆ 100ಕ್ಕೆ ಲಕ್ಕ ಚರವ ಇಟ್ಕೊಂಡಿದ್ದೀನಿ ಓದು ಬರಕ್ಕೆ ಬರಲ್ಲ ನೀನು ಇಂಗೋ ಲಕ್ಕ ಚರ ಗುದ್ದಿದ್ದೆಲ್ಲ ಇದು ಹಾ ಇಲ್ಲ ಬಿಸಾಕಬೇಕು ನೀನೆ ಕಸಲ್ ಮಾಡ್ಕೊಳ್ರ್ದೆ ಕಸಾತorsa ಕೊಂದಕ್ಕೆನಾ ಇದು ಕೂಡ ಕಸಾನೆ टाकೋಣ ಬಿಸಾಕಬೇಕು ಬಡದ ಬಿಸಾಕೋ ಆ ಬಡದ ಬಿಸಾಕিলাম ಆ ಶೀಲೈ ತಲ ಶೀಲೈ ಇಕಡೆ ಬಿಸಾಕೋ ಹಾ ನೋಡಿ ಪೊಲೀಸಪ್ಪ ಇಲ್ಲಿ ಬಂದುಬಿಡ ಹಾ ಏ ಪಾಪ ಇಲ್ಲಿ ಆ ನಮಸ್ಕಾರ ಹ ಮಾಮೂಲಿ ಅಲ್ಲ ಇಸ್ಕೊಂಡ್ ಹೋಗು ಬರ್ತಾ ಇಲ್ಲಿ ಇಸ್ಕೊಂಡ್ ಹೋಗು ಬರ ಇಲ್ಲೆಲ್ಲ ಬರಕ್ ಹೋಗ್ಬೇಡ ನಮಸ್ಕಾರ ನಾಕು ದೇವ ನಮಸ್ಕಾರ ಹಾಕು ಓಕೆ ಹಾ ಇಲ್ಲಿ ಭಯ ಬೈಟ್ ನೋಡ ಅಲ್ಲೇ ಅವ್ರು ಏನ್ ಮಾಡ್ತಾರೆ ನಮ್ಮ ಅವ್ರಿಗೆ ನಾವು ನಮ್ ಸೆಕ್ಯೂರಿಟಿ ಅವರು ನಾನ್ ಇದೀನಿ ಏನ್ ತಲೆ ಕೆಡ್ಸ್ಕೊಂಬಿಡ ಏನು ಓಡೋಗೋ ತರ ಕಾಣಿಸ್ತಾ ಇದೆಯಾ ಏನು ಸಮಾಚಾರ ಮನೆ ಯಾರೋ ಹೇಳಿದ್ರು ಭೀಮಾ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತವನೇ ಅಂತ

ಏನಾಗುತ್ತೆ ಆಗುತ್ತೆ ತೋಣ ಬಿಸಾಕು ಪೋಲಿ ಪೊಲೀಸ್ ಈ ಪೊಲೀಸ್ ಹಬ್ಬ ನಿನ್ ಮುಂದೆ ಬಂದಿಲ್ವಾ ನಮಸ್ಕಾರ ಆಗ್ಬೋದ ನಮ್ದೇ ಸರ್ಕಾರ ವಿರೋಧ ಪಕ್ಷನೂ ನಮ್ದೇ ಆಡಳಿತ ಪಕ್ಷನೂ ನಮ್ದೇ ಮಿಡ್ಲ್ ಬಿಟ್ ಜೋಕರ್ ಪಕ್ಷನೂ ನಮ್ದೆ ಎಲ್ಲರೂ ನಂಬೋರೆ ನನ್ ನಾನೇ ಸರ್ಕಾರ ಭಯ ಆದ್ರೆ ನಾನೇ ಇದೀನಿ ಭಯ ಆದ್ರೆ ಅದೆಲ್ಲ ನಾನ್ ಮಾಡ್ತೀನಿ ವರ್ಷಾಂಧದಿಂದ ನಾವೆಲ್ಲ ಮಾಡ್ತಾ ಇದ್ದೀನಿ ನಾವ್ ಹೇಳಿದ್ವಾ ಸಾಯಕ್ಕೆ

ಈ ಮುಖವಾಡ ಒಂದು ನನ್ನನ್ನು ಯಾರು ಮುಟ್ಟಕ್ಕಾಗ ನಾನು ಒಳಗಡೆ ಮುರುಕ ಹೊರಗಡೆ ಜನಗಳಿಗೆ ಬೇಕಾಗಿರೋ ಒಂದು ರೀತಿಯ ಡಿಶ್ ಏನೇ ಆಗಲಿ ನನ್ನನ್ನು ಯಾರು ಮುಟ್ಟಕ್ಕ ಧನ್ಯವಾದಗಳು ಕಂದ್ರೆ ಥ್ಯಾಂಕ್ ಯು